Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳೋದಕ್ಕಾಗಲ್ಲ. ನಾವು ಬಂದಿರೋಂಥ ಪ್ಲೇಸ್ ನೋಡಿದ್ರೇ ಅರ್ಥ ಆಗ್ಬೋದು. ನಾವೀಗ ಬಂದಿರೋದು ಚಿಕ್ಕಡೇರಿ ಹಾಸ್ಪಿಟ್ಲ್ ಹತ್ರ ಬಂದಿದ್ದೀವಿ. ಅಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಕೈ ತುಂಬ ಪೇನ್ ಆಗ್ತಾಯಿದೆ ಅಂತ ಹೇಳಿದರು. ಹಾಗಾಗಿ ನಾವು ಈಗ ಚಿಕ್ಕಡೇರಿ ಹಾಸ್ಪಿಟ್ಲ್ ಹತ್ರ ಬಂದಿದ್ದೀವಿ. ಫಸ್ಟು ದೇವ್ ಇಲ್ಲಿ ಅಂದರೆ ಹೊರಗಡೆನೇ ದೇವಸ್ಥಾನ ಇದೆ, ಚೌಡಮ್ಮನ ದೇವಸ್ಥಾನ. ಅಲ್ಲಿ ಫಸ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ಒಳಗಡೆ ಹೋದ್ರಾಯ್ತು ಅಂದ್ಬಿಟ್ಟು ಫಸ್ಟು ನಮಸ್ಕಾರ ಮಾಡ್ಕೊಂಡ್ವಿ. ಮಾಡ್ಕೊಂಡು ಇವಾಗ ದೇ ಆಸ್ಪತ್ರೆ ಒಳಗಡೆ ಹೋಗ್ತಾಯಿದ್ದೀವಿ. ಏನು ಮಾತಾಡ್ಬೇಕಂತಲೂ ಕೂಡ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ನಾನೇನು ಅಂದ್ಕೊಂಡೆ ಅಂದರೆ ಒಂದು ಸ್ವಲ್ಪ ಏನಾದ್ರು ನೋವಾಗಿರ್ಬೋದು ಅಂತ ಅಂದ್ಕೊಂಡೆ. ಅಮ್ಮಂಗೆ ಏನಂದರೆ ಸ್ವಲ್ಪ ಶೋಲ್ಡರ್ ಪೇನ್ ಇತ್ತು. ಅದು ಮೊನ್ನೆ ಏನಾಯಿತು ಅಂದರೆ ಬಟ್ಟೆ ವಾಶ್ ಮಾಡೋ ಬಟ್ಟೆ ಏನೋ ವಾಶ್ ಮಾಡ್ಬೇಕಾದ್ರೆ ಸ್ವಲ್ಪ ಪೇನ್ ಆಗಿತ್ತು. ಅದು ಹಾಗೆ ಬಿಟ್ಕೊಂಡ್ಬಿಟ್ಟಿದ್ರು ಅವರು, ಒಂದು ಹದಿನೈದು ದಿವಸ ಹಾಗೆ ಬಿಟ್ಕೊಂಡಿದ್ರು. ನಾವು ಹಾಸ್ಪಿಟ್ಲ್ಗೆಲ್ಲ ತೋರಿಸಿದ್ವಿ, ಮನೆ ಹತ್ರ ಇರೋವಂಥದ್ದು. ಜಸ್ಟ್ ಹಾಗೆ ಪೇನ್ ಬಂದಿದೆ ಬಿಡು ಅಂತ ಹೇಳಿ. ಇವತ್ತು ಅಷ್ಟೇ ಪೇನ್ ಬಂದಿದೆಯಲ್ಲ, ಹೋಗಿ ತೋರಿಸೋಣ ಏನು ಹೇಳ್ತಾರೆ ಅಂದ್ಬಿಟ್ಟು ನಾವು ಬಂದಿದ್ದು. ಬಟ್ ಇಲ್ಲಿ ಬಂದಾಗಲೇ ಒಂಥರ ಶಾಕಿಂಗ್ ನ್ಯೂಸ್ ಅನ್ನೋ ಥರ ಆಯಿತು. ಏನಾಯಿತು ಏನಿಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವೀಗ ಬೆಳಗ್ಗೆನೇ ಬಂದ್ವಿ, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕಿತ್ತು. ನಮ್ಮ ಮನೆಯವ್ರಿಗೆ ಹೇಳಿ ಅವ್ರನ್ನ ರೆಡಿ ಮಾಡಿಬಿಟ್ಟು ನಾನು ಡೈರೆಕ್ಟಾಗಿ ಇಲ್ಲಿ ಬಂದ್ವಿ. ಯಾಕಂತಂದರೆ ನಾವು ಎಷ್ಟು ಬೇಗ ಬರ್ತೀವೋ ಅಷ್ಟು ಬೇಗ ಇಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಚೆಕಪ್ ಎಲ್ಲ ಮಾಡಿಕೊಂಡು ರಿಟರ್ನ್ ಮನೆಗೆ ಹೋಗ್ಬೋದು. ಇಲ್ಲ ಅಂತಂದರೆ ಒಂದಿನ ಫುಲ್ಲು ನಾವು ಇಲ್ಲೇ ಆಗಿಬಿಡ್ತೀವಿ. ಅದಕ್ಕೋಸ್ಕರನೇ ನಾನು ಸ್ವಲ್ಪ ಬೇಗನೆ ಬಂದೆ. ಬೇಗ ಬಂದರೂ ಕೂಡ ತುಂಬಾ ಜನ ಇದ್ದಾರೆ. ಹೇಳ್ಬೇಕಂದ್ರೆ ಇಷ್ಟು ಬೇಗ ಬಂದರೂ ಇಷ್ಟು ಜನ ಇದ್ದಾರಲ್ಲಪ್ಪ ಅಂತ ಅನ್ನಿಸ್ತು. ಮತ್ತು ಏನೂ ಮಾಡೋದಕ್ಕಾಗಲ್ಲ, ಇನ್ನೂ ತುಂಬ ಬೇಗ ಬರಬೇಕಂದ್ರೂ ಕೂಡ ಆಗಲ್ಲ. ಯಾಕಂದರೆ ಮಕ್ಕಳು ಮನೇಲಿರ್ತಾರೆ, ಅವ್ರನ್ನೆಲ್ಲ ರೆಡಿ ಮಾಡಿ ಅವ್ರನ್ನ ಕರ್ಕೊಂಡೋಗಿ ಬಿಟ್ಟು ಬರಬೇಕಲ್ವ. ಸೊ ಇವಾಗ ಹೋಗ್ಬಿಟ್ಟು ಚೆಕಪ್ ಮಾಡಿಸ್ಕೊಂಡ್ವಿ. ಮಾಡಿಸ್ಕೊಂಡಾದ್ಮೇಲೆ ಅಮ್ಮಂಗೆ ಸ್ವಲ್ಪ ಎಕ್ಸ್ರೇ ಮಾಡೋದಕ್ಕೆ ಬರ್ಕೊಟ್ಟಿದ್ರು. ಸೊ ಎಕ್ಸ್ರೇ ರೂಮ್ ಹತ್ರ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಇವಾಗ ಎಕ್ಸ್ರೇ ತೆಗಿಸ್ಬೇಕು. ತೆಗ್ಸಿದ್ಮೇಲೆ ಏನು ರಿಪೋರ್ಟ್ ಬರುತ್ತೋ ಏನೋ ಅನ್ನೋದು ಸ್ವಲ್ಪ ಭಯ ಅಂತ ಅನಿಸ್ತು. ಯಾಕಂದರೆ ಅದರಲ್ಲೇ ಗೊತ್ತಾಗುತ್ತೆ, ಬಟ್ ಏನು ಹೇಳ್ತಾರೋ ಅನ್ನೋದು ಒಂದು ಸ್ವಲ್ಪ ಭಯ ಇತ್ತು. ಭಯ ಪಟ್ಕೊಂಡೇ ಕುತ್ಕೊಂಡಿದ್ದೆ. ಅದು ಎಕ್ಸ್ರೇ ತೆಗ್ಸೋದು ರೂಮ್ ಹತ್ರನೇ ನಾವು ಚೀಟಿ ಕೊಟ್ಟಿದ್ದೀವಿ. ಅವ್ರು ಕೂಗಿದ ಮೇಲೆ ಹೋಗ್ಬಿಟ್ಟು ನಾವು ಎಕ್ಸ್ರೇನ ತೆಗಿಸ್ಬೇಕು. ಸೊ ಇಲ್ಲಿಂದ ನಾನು ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ. ಯಾಕಂತಂದರೆ ಒಂಥರ ಬೇಜಾರು ಕೂಡ ಆಯಿತು. ಹಾಗೆ ಒಂದು ಸ್ವಲ್ಪ ಟೈಮ್ ಅನ್ನೋದು ಹೇಗಪ್ಪ ಬಂತು ಈ ಥರ ಅನ್ನೋ ಥರನೂ ಆಯಿತು. ಟೈಮ್ ಒಂದೊಂದು ಸಲ ನಮಗೆ ಎಷ್ಟು ವರ್ಸ್ಟ್ ಆಗುತ್ತೆ, ಏನೆಲ್ಲ ಫೇಸ್ ಮಾಡಬೇಕು ಅನ್ನೋದು ಕೂಡ ಅರ್ಥ ಆಯಿತು. ಯಾಕಂದರೆ ಲೈಫ್ ಅನ್ನೋದು ಒಂದೇ ರೀತಿ ಇರೋದಿಲ್ಲ, ಒಂದೊಂದು ಸಲ ಅಪ್ಸ್ ಆ್ಯಂಡ್ ಡೌನ್ಸ್ ಬಂದೇ ಬರುತ್ತೆ. ಸೊ ಅದೇ ರೀತಿಯೇ ಸರಿ ಹೋಗ್ತಾ ಇದೆ ನಮ್ಮ ಲೈಫ್ ಅನ್ನೋ ಟೈಮಲ್ಲೇ ಏನಾದರೂ ಒಂದು ಬರುತ್ತೆ. ಸೊ ಆ ಥರನೇ ಆಯಿತು. ಅಮ್ಮಂಗೆಲ್ಲ ತೋರಿಸ್ಕೊಂಡು ಮನೆಗೆ ಕರ್ಕೊಂಬಂದೆ. ಇದು ಒಂದು ಪೌಚ್ ಹಾಕಿದ್ರು.
ಸೊ ಬಂದಾದಮೇಲೆ ತುಂಬ ಪೇನು ಪೇನು ಅಂತ ಇದು ಮಾಡ್ತಾಯಿದ್ರು, ನೋಡ್ತಾಯಿದ್ರಲ್ವ, ತುಂಬ ಪೇನ್ ಅಂತ ಇದು ಮಾಡ್ತಾಯಿದ್ರು. ಆಮೇಲೆ ಟ್ಯಾಬ್ಲೆಟೆಲ್ಲ ಕೊಟ್ಬಿಟ್ಟು ಊಟನ ಕೊಟ್ಟು ಊಟ ಊಟ ಮಾಡಿಸಿ ಟ್ಯಾಬ್ಲೆಟೆಲ್ಲ ಕೊಟ್ಟು ಮಲಗಿಸ್ದೆ. ಬಟ್ ಆದರೂ ಕೂಡ ತುಂಬಾ ಪೇನ್ ಅಂತ ಹೇಳ್ಬಿಟ್ಟು ಅಳ್ತಾಯಿದ್ರು. ಅವ್ರು ಅಳೋದನ್ನು ನೋಡೋದಕ್ಕೆ ಆಗ್ತಾಯಿರಲಿಲ್ಲ. ಹಾಗಾಗಿ ನಾನು ಕಂಟಿನ್ಯೂ ಆಗಿ ವಿಡಿಯೋ ಹಾಕೋದಕ್ಕೆ ಆಗದೇ ಇರೋ ಆಗದೇ ಇರೋದಕ್ಕೆ ರೀಸನ್ ಇದು. ಯಾಕಂದರೆ ಮನೇನೂ ನೋಡಿಕೊಂಡು ಈ ಕಡೆ ಅಮ್ಮನೂ ನೋಡಿಕೊಂಡು ಅವ್ರ ಹೆಲ್ತ್ ಕೂಡ ನೋಡಬೇಕಿತ್ತಲ್ವ. ಸುಮ್ಮನೆ ಅವು ಇಲ್ಲಾಂದರೆ ವಿಡಿಯೋ ಕಡೆ ಕಾನ್ಸಂಟ್ರೇಟ್ ಮಾಡಿದೆ ಅಂದರೆ ಅವ್ರ ಹೆಲ್ತ್ ಕಡೆ ಫೋಕಸ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಬಿಟ್ಟೆ. ಅಮ್ಮ ಎಲ್ಲ ಇದೆಲ್ಲ ನೋಡಿದ ತಕ್ಷಣ ಒಂಥರ ಮೈ ಕೈಯೆಲ್ಲ ಜುಮ್ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಅಮ್ಮ ಈ ಥರ ಅತ್ತಿರೋದು ನಾನು ನೋಡೇ ಇಲ್ಲ ಹೇಳಬೇಕಂದ್ರೆ. ಇದೇ ಫಸ್ಟ್ ಟೈಮ್ ಅವರು ಅಷ್ಟೊಂದು ಅತ್ತಿದ್ದು, ನನಗೆ ತುಂಬ ಪೇನ್ ಆಗ್ತಾಯಿದೆ ಅಂತ ಹೇಳಿದ್ದು. ಯಾಕಂದರೆ ಅವರು ಇದುವರೆಗೂ ಆಯಿತು, ಅವ್ರಿಗೇನೇ ಪೇನ್ ಆದ್ರೂ ನನಗೆ ಪೇನ್ ಆಗ್ತಾಯಿದೆ, ನಂಗೆ ಸುಸ್ತಾಗ್ತಾಯಿದೆ, ನಂಗೆ ಜ್ವರ ಬಂದಿದೆ, ನಾನು ಮಲ್ಕೋಬೇಕು ಅನ್ನೋ ಥಾಟ್ ಅವರಲ್ಲಿ ಬರೋದೇ ಇಲ್ಲ, ಅದನ್ನು ಹೇಳ್ಕೊಳೋದೇ ಇಲ್ಲ. ಬಟ್ ಇವತ್ತು ಮಾತ್ರ ಎಷ್ಟು ಅತ್ತಿದ್ದಾರೆ ಅಂದರೆ ಸಣ್ಣ ಮಕ್ಳು ಹೇಗೆ ಅಳ್ತಾರೋ ನೋವಿಗೆ, ಸೊ ಅದೇ ರೀತಿಯೇ ಅತ್ತಿದ್ದು. ನೈಟೆಲ್ಲ ನಿದ್ದೆ ಮಾಡಿಲ್ಲ, ಸ್ವಲ್ಪ ನಿದ್ದೆ ಬರಲಿ. ಮತ್ತು ಅದೇನಾಯಿತು ಅಂದರೆ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಬಂದ್ವಲ್ಲ, ಸೊ ಅವ್ರು ಪೇನಿಗಂತ ತುಂಬ ಅಳ್ತಾ ಇದ್ದಾರೆ ಅಂತ ಹೇಳಿ ಮನೆ ಹತ್ರನೇ ಇರೋಂಥ ಡಾಕ್ಟರ್ ಹತ್ರನೂ ಕೂಡ ಕರ್ಕೊಂಡೋದೆ. ಅಟ್ಲೀಸ್ಟ್ ಅಲ್ಲಿಗೆ ಹೋದ್ಮೇಲೆ ಒಂದು ಇಂಜೆಕ್ಷನ್ ಮಾಡಿದ್ರೆ ಅವ್ರು ಸರಿ ಹೋಗ್ತಾರೆ ಏನೋ ಅಂತ ಒಂದು ಹೋಪ್ ಇಟ್ಕೊಂಡು ಹೋದೆ. ಪಾಪ ಅವರು ಕೂಡ ಇಂಜೆಕ್ಷನ್ ಮಾಡಿದರು. ಯಾಕಂದರೆ ಆ ಡಾಕ್ಟರ್ ನಮಗೆ ಯಾವಾಗಲೂ ಕೂಡ ನಾನು ಚಿಕ್ಕ ವಯಸ್ಸಿಂದನೂ ಕೂಡ ಅವ್ರ ಹತ್ರನೇ ನಾವು ತೋರಿಸ್ಕೊಂಡಿರೋದು. ಹಾಗಾಗಿ ಅಲ್ಲಿಗೆ ಕರ್ಕೊಂಡೋದೆ. ಅವ್ರು ಇಂಜೆಕ್ಷನ್ ಎಲ್ಲ ಮಾಡಿದರು, ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು. ಬಟ್ ಏನಂದರೆ ರಾತ್ರಿ ಅವರು ಇಂಜೆಕ್ಷನ್ ಮಾಡಿದ್ರೂ ಆ ನೋವಿನ ಟ್ಯಾಬ್ಲೆಟ್ ಕೊಟ್ಟರೂ ಕೂಡ ನೋವು ಅನ್ನೋದು ಕಡಿಮೆನೇ ಆಗ್ತಾನೇ ಇಲ್ಲ. ಹೇಳಬೇಕಂದ್ರೆ ತುಂಬ ಪೇನ್ ಅಂತ ಹೇಳ್ಬಿಟ್ಟು ಅಳ್ತಾಯಿದ್ರು. ನಾನು ಸ್ನಾನ ಮಾಡಿಕೊಂಡೆ, ತಲೆ ಸ್ನಾನ ಮಾಡಿಕೊಂಡು ತಲೆ ಕೂಡ ಬಾಚ್ಕೊಂಡಿಲ್ಲ, ಜಸ್ಟ್ ಹಂಗೆ ಕ್ಲಿಪ್ ಹಾಕ್ಕೊಂಡು ಸುಮ್ಮನೆ ಬಿಟ್ಬಿಟ್ಟೆ. ಯಾಕಂದರೆ ಏನು ಮಾಡಬೇಕಂತನೂ ಕೂಡ ನನಗೆ ಅರ್ಥನೇ ಆಗ್ತಾಯಿಲ್ಲ. ಯಾಕಂದ್ರೆ ಅಮ್ಮನ ನೋಡಿ ನೋಡಿ ನನಗೆ ಒಂಥರ ಬೇಜಾರು. ಇವಾಗ ನಾನೇ ಅವ್ರ ಮುಂದೆ ತುಂಬ ಅಳ್ತಾ ಕೂತ್ಕೊಂಡೆ ಅಂದರೆ ಅವರು ಇನ್ನೂ ಸ್ವಲ್ಪ ಇದು ಅಂದರೆ ನರ್ವಸ್ ಆಗ್ತಾರೆ, ಇನ್ನೂ ಸ್ವಲ್ಪ ಕುಗ್ಗೋಗ್ತಾರೆ ಅನ್ನೋದೊಂದು. ಬಟ್ ಆದರೂ ಎಲ್ಲೂ ನನಗೆ ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗ್ತಾನೇ ಇರಲಿಲ್ಲ ಹೇಳಬೇಕಂದ್ರೆ. ಅವರು ಅಳ್ತಿರೋದೆಲ್ಲ ನೋಡಿಬಿಟ್ಟು ಅವರು ಇರೋದನ್ನು ನೋಡಿ ನಾನು ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾನೇ ಇರಲಿಲ್ಲ. ಒಂದು ಸೈಡ್ ಹೋಗೋದು, ಹಂಗೆ ಅಳೋದು, ನಂಗೆ ಸಮಾಧಾನ ಆಗುವಷ್ಟು ಅಳೋದು, ಆಮೇಲೆ ಮತ್ತೆ ಬರೋದು, ಮತ್ತೆ ಕುತ್ಕೊಳೋದು, ಈ ಥರ ಮಾಡ್ತಾಯಿದ್ದೆ. ಈವನ್ ಈಗಲೂ ಕೂಡ ಹಾಗೆ ಇದೆ ಸಿಚುವೇಶನ್ ಅನ್ನೋದು. ಬಟ್ ಅವ್ರ ಮುಂದೆ ನಾನು ತೋರ್ಸ್ಕೊಳಕ್ಕೆ ಹೋಗ್ತಾಯಿಲ್ಲ. ಒಂಥರ ಓಕೆ, ನನಗೇನು ಟೆನ್ಷನ್ ಇಲ್ಲವೇನೋ, ಅನ್ನೋ ಥರ ಇದ್ದೀನಿ. ನಾನಿವಾಗ ಸ್ಟ್ರಾಂಗ್ ಆಗಿದ್ದರೆ, ನಾನು ಸ್ವಲ್ಪ ಅವ್ರ ಧೈರ್ಯ ಹೇಳಿದರೆ ಅವರು ಕೂಡ ಸುಮ್ಮನೆ ಇದು ಮಾಡ್ತಾರೆ. ಇಲ್ಲಾಂದರೆ ಪ್ರಾಬ್ಲಮ್ ಅಂದರೆ ಪ್ರಾಬ್ಲಮ್ ಇದೆ ಅಂತ ಗೊತ್ತು, ಬಟ್ ಅದನ್ನು ಜಾಸ್ತಿ ಇದು ಮಾಡಿದರೆ ಅವರು ತುಂಬ ಹಚ್ಕೊತಾರೆ ಅದನ್ನೇ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಮೇನ್ ಏನಾಗಿದೆ ಅಂತ ಅಂದರೆ, ಶೋಲ್ಡರ್ ಇದೆಯಲ್ಲ, ಶೋಲ್ಡರ್ ಹತ್ರ ಇರುವಂಥ ಎಲ್ಬೋ ಇರುತ್ತಲ್ವ, ಅದು ಸ್ವಲ್ಪ ಓಪನ್ ಆಗಿಬಿಟ್ಟಿದೆ. ಆಮೇಲೆ ಸ್ವಲ್ಪ ಕ್ರ್ಯಾಕ್ ಆಗಿದೆ. ಸೊ ಇವೆರಡೂ ಆಗಿರೋದ್ರಿಂದ ಅವ್ರಿಗೆ ಪೇನ್ ಅನ್ನೋದು ತುಂಬ ಬರ್ತಾಯಿದೆ. ಸ್ವಲ್ಪ ಹೊತ್ತು ಪೇನ್ ಇಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಇದ್ರೂ ನೆಕ್ಸ್ಟ್ ಹಂಗೆ ಪೇನ್ ಕಿತ್ಕೊಂಡ್ಬರ್ತಾಯಿದೆ. ಸೊ ಆ ಥರ ಆಗ್ತಾಯಿತ್ತು. ಈ ಕಡೆ ಅಮ್ಮ ಮಲ್ಕೊಂಡಿದ್ರು. ಇವಾಗ ಮಲ್ಕೊಂಡಿರೋ ಟೈಮಲ್ಲಿ ಸ್ವಲ್ಪ ಸಾಂಬಾರೆಲ್ಲ ಇತ್ತು, ಅದನ್ನು ಬಿಸಿ ಮಾಡ್ತಾಯಿದ್ದೀನಿ. ಯಾಕಂದರೆ ಇವಾಗ ಹೋಗಿಬಿಟ್ಟು ಮಕ್ಕಳನ್ನು ಕೂಡ ಸ್ಕೂಲಿಂದ ಕರ್ಕೊಂಬರ್ಬೇಕು. ಅವ್ರನ್ನ ಕರ್ಕೊಂಬಂದ್ಬಿಟ್ಟು ಅವ್ರನ್ನ ರೆಡಿ ಮಾಡಿ ಟ್ಯೂಷನಿಗೆಲ್ಲ ಕಳಿಸೋದಿದೆ. ಅವರನ್ನು ಮನೇಲಿ ಇಟ್ಕೊಂಡೆ ಅಂದರೆ ಅಮ್ಮನ ನೋಡಿ ನೋಡಿ ಅವ್ರಿಗೂ ಕೂಡ ಒಂಥರ ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಡ್ತಾರೆ. ಅವರು ಹಾಗೇನೆ ಅಮ್ಮ ಏನಾದರೂ ಸ್ವಲ್ಪ ಅಳ್ತಿದ್ದಾರೆ, ಸ್ವಲ್ಪ ಇದು ಒಂಚೂರು ಡಲ್ಲಾಗಿದ್ದಾರೆ ಅಂದರೆ ಸಾಕು, ಅಜಯ್ ತುಂಬ ಹಚ್ಕೊಂಡಿದ್ದಾನೆ ಅಮ್ಮನ. ಹಾಗಾಗಿ ತುಂಬ ಅವನು ಕೂಡ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅದಕ್ಕೋಸ್ಕರ ನಾನು ಮನೇಲಿ ಇಟ್ಕೊಳೋದು ಬೇಡ, ಮತ್ತು ರಿವಿಸನ್ ಎಲ್ಲ ಇದ್ದಾವೆ. ಸ್ಕೂಲಿಗೆ ಕಳ್ ಸ್ಕೂಲಿಂದ ಬಂದ ತಕ್ಷಣ ಅವ್ರು ಸ್ವಲ್ಪ ಏನಾದ್ರು ತಿನ್ನಿಸ್ಬಿಟ್ಟು ಟ್ಯೂಷನ್ ಕಳ್ಸಿದ್ರಾಯ್ತು ಅಂದ್ಬಿಟ್ಟು ಅವ್ರನ್ನ ಟ್ಯೂಷನಿಗೆಲ್ಲ ಕಳಿಸ್ದೆ. ಕಳಿಸಿದಾದ್ಮೇಲೆ ಇದು ಸಂಜೆ ಅಮ್ಮ ಮಲ್ಕೊಂಡಿದ್ದಾರೆ. ಸೊ ಈ ಥರ ನೋಡೋದು ತುಂಬ ಕಷ್ಟ ಅಂತ ಅನ್ನಿಸ್ತಾ ಇದೆ, ತುಂಬ ಕಷ್ಟ ಆಗ್ತಾಯಿದೆ. ಏನು ಮಾತಾಡ್ಬೇಕಂತಲೂ ಕೂಡ ಗೊತ್ತಾಗಲ್ಲ. ಬಟ್ ಅವ್ರ ಮುಂದೆ ಏನೂ ತೋರಿಸ್ಕೋಬಾರ್ದಲ್ಲ. ಸೊ ಹಂಗಾಗಿ ಓಕೆ, ನಾನು ಸ್ಟ್ರಾಂಗ್ ಆಗಿದ್ದೀನಿ ಅನ್ನೋ ಥರ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ. ಬಟ್ ಎಷ್ಟೇ ಆ್ಯಕ್ಟಿಂಗ್ ಮಾಡಿದ್ರೂ, ಏನೇ ಮಾಡಿದರೂ ಅದು ಏನಂತಾರೆ ಬಂದುಬಿಡುತ್ತೆ, ಕಡೆಗೆ ಕಣ್ಣೀರು ಅನ್ನೋದು ಬಂದುಬಿಡುತ್ತೆ. ಸೊ ಹಾಗೇನೆ ಆಯಿತು ನನಗೂ ಕೂಡ. ಎಷ್ಟು ಸ್ಟಾಪ್ ಮಾಡೋದಕ್ಕೆ ಹೋದ್ರೂ ಅವ್ರು ಅಳೋದನ್ನ ನೋಡಿ ತಡ್ಕೊಳಕ್ಕಾಗಲಿಲ್ಲ. ಸಂಜೆ ಮತ್ತೆ ಅವ್ರಿಗೆ ಸ್ನಾನ ಮಾಡಿಸ್ಬಿಟ್ಟು ಅವ್ರಿಗೆ ಡ್ರೆಸ್ ಚೇಂಜ್ ಮಾಡಿಸ್ದೆ. ಸ್ಯಾರಿ ಸ್ಯಾರಿ ಉಡೋದಕ್ಕೆ ಇವಾಗ ಸರಿ ಹೋಗಲ್ಲ, ಹಂಗಾಗಿ ಮತ್ತೆ ನೈಟಿನೇ ವೇರ್ ಮಾಡಿಸಿ ಮಲಗಿಸ್ತಿದ್ದೀನಿ. ಅವ್ರು ಟಿ ವಿ ನೋಡಿಕೊಂಡು ಮಲ್ಕೊಂಡಿದ್ದಾರೆ. ಅಟ್ಲೀಸ್ಟ್ ಟಿ ವಿ ನೋಡ್ಕೊಂಡಾಗಲಿ ಅವರು ಸ್ವಲ್ಪ ಮರೀಲಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆನೇ ಕೂತ್ಕೊಂಡು ಮಾತಾಡ್ಕೊತ ಅದನ್ನು ಡೈವರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಆದ್ರೂ ಪೇನ್ ಅನ್ನೋದು ಡೈವರ್ಟ್ ಆಗುತ್ತಾ ಇಲ್ಲ ತಾನೆ. ಸೊ ಬೇಗ ಕಡಿಮೆ ಆಗಲಿ ಅಂತ ಅನ್ಕೋತಾ ಇದ್ದೀನಿ. ಇಂಜೆಕ್ಷನ್ನು ಟ್ಯಾಬ್ಲೆಟ್ಸ್ ಎಲ್ಲ ಕರೆಕ್ಟಾಗಿ ಮಾಡಿಸ್ಕೊಂಡು ಅವ್ರು ಹೇಳ್ದಂಗೆಲ್ಲ ನೋಡ್ಕೊಳ್ತಾ ಇದ್ದೀನಿ. ಬಟ್ ಆದ್ರೂ ಕಡಿಮೆ ಆಗಲಿಲ್ಲ. ಹಾಗಾಗಿ ಮತ್ತೆ ನಾವು ಏನು ಮಾಡಿದ್ವಿ ಅಂದರೆ ನೆಕ್ಸ್ಟ್ ಡೇ ಒಂದು ಪ್ಲೇಸಿಗೆ ಹೋದ್ವಿ. ಯಾವ ಪ್ಲೇಸು ಅಂತ ಹೇಳ್ತೀನಿ. ಅಕಸ್ಮಾತು ನೀವು ದಾವಣಗೆರೆಯವರಾಗಿದ್ದರೆ ಅಥವಾ ದಾವಣಗೆರೆ ಸುತ್ತಮುತ್ತ ಇರೋಂಥವ್ರಾಗಿದ್ದರೆ ಈ ಒಂದು ಪ್ಲೇಸಿಗೆ ಹೋಗ್ಬೋದು. ಯಾಕಂತಂದರೆ ನನಗೆ ಆಗಿರೋಂಥ ಎಕ್ಸ್ಪೀರಿಯೆನ್ಸ್ನ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡ್ತಾ ಇದ್ರಲ್ವ, ಅಮ್ಮ ಕೈ ಹಂಗೆ ಹಿಡ್ಕೊಂಡಿರೋದನ್ನ ಕೆಳಗಡೆ ಬಿಡೋದಕ್ಕಾಗ್ತಾಯಿಲ್ಲ ಅವ್ರಿಗೆ, ಅಷ್ಟೊಂದು ಪೇನ್ ಬರ್ತಾಯಿದೆ ಇವಾಗ. ಯಾಕಂದರೆ ಅದನ್ನು ಕಟ್ಟಿರೋದೊಂದು, ನೆಕ್ಸ್ಟು ಆ ಪೇನು ಅದು ಕೂರೋದಕ್ಕೋಸ್ಕರ, ಅಂದರೆ ಎಲ್ಬೋ ಇವಾಗ ಸೈಡ್ ಓಪನ್ ಆಗಿದೆಯಲ್ಲ, ಅದು ಕೂರೋದಕ್ಕೋಸ್ಕರ ಸ್ವಲ್ಪ ಪೇನ್ ಕೂಡ ತುಂಬ ಜಾಸ್ತಿ ಅಂತ ಅನ್ನಿಸ್ತಾ ಇತ್ತು. ಬಟ್ ಆ ಪ್ಲೇಸಿಗೆ ಹೋಗಿ ಬಂದಮೇಲೆ ಅವ್ರಿಗೆ ಸ್ವಲ್ಪ ಪೇನ್ ಅನ್ನೋದು ಕಡಿಮೆ ಆಗಿದೆ. ಒಂದು ನೂರು ಪರ್ಸೆಂಟಲ್ಲಿ ಒಂದು ಇಪ್ಪತ್ತೈದು ಪರ್ಸೆಂಟಷ್ಟು ನೋವು ಕಡಿಮೆ ಆಗಿದೆ. ಅದಿನ್ನೂ ವರ್ಕಿಂಗಲ್ಲೇ ಇದೆ. ನೆಕ್ಸ್ಟ್ ಅದು ಯಾವ ಥರ ಕ್ಯೂರ್ ಆಗಿ ಆಗ್ತಾಯಿದೆ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಯಾಕಂದರೆ ಕೆಲವೊಬ್ಬರಿಗೆ ಇವಾಗ ಹಾಸ್ಪಿಟಲ್ ತೋರಿಸಿದ್ರು ಕೂಡ ಯೂಸ್ ಆಗಿರಲ್ಲ, ಅಂಥವ್ರು ಇದನ್ನು ನೀವು ನಂಬೋದು. ಯಾಕಂದರೆ ಮೊದಲಿಂದನೂ ಕೂಡ ಇದೇ ಇದ್ದಿದ್ದು, ಹೇಳಬೇಕಂದ್ರೆ ನಮ್ಮ ತಾತ ಮುತ್ತಾತ ಅವರೆಲ್ಲ ಮಾಡ್ತಿದ್ದಿದ್ದು ಇವಾಗೂ ಕೂಡ ಇದೆ. ನಾಟಿ ವೈದ್ಯ ಅಂತ ಹೇಳ್ತಾರಲ್ವ, ಸೊ ಅದು ಕೆಲವೊಬ್ರು ನಂಬಲ್ಲ, ಕೆಲವೊಬ್ರು ನಂಬ್ತಾರೆ. ಸೊ ನಂಬೋಂಥವ್ರಿಗೆ ಹೇಳ್ತೀನಿ, ತುಂಬ ಯೂಸ್ಫುಲ್ ಇದೆ. ಇದು ಹರಪನಹಳ್ಳಿ ಹರಪನಹಳ್ಳಿ ಹತ್ರ ಬರುತ್ತೆ, ವಿಜಯನಗರ ಡಿಸ್ಟಿಕ್ಕು ಹರಪನಹಳ್ಳಿ ಹತ್ರ ಬರುತ್ತೆ, ಬಾಗಳಿ ಅಂತ ಹೇಳ್ಬಿಟ್ಟು ಒಂದೂರು. ಸೊ ಅಲ್ಲಿ ಈ ನಾಟಿ ವೈದ್ಯರು ಮಾಡ್ತಾರೆ. ಅಲ್ಲಿಗೆ ನಾನು ಮತ್ತು ಅಮ್ಮ ಇಬ್ಬರು ಕೂಡ ಈಗ ಹೋಗ್ತಾ ಇದ್ದೀವಿ, ಆಟೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಬಸ್ಸಲ್ಲಿ ಹೋಗೋದಕ್ಕೆ ನನಗೆ ನಿಜವಾಗ್ಲೂ ಅಡ್ರೆಸ್ ಏನೂ ಗೊತ್ತಿಲ್ಲ, ಎಲ್ಲಿದೆ ಅಂತಲೂ ಕೂಡ ಗೊತ್ತಿಲ್ಲ. ಹಾಗಾಗಿ ಆಟೋ ಮಾಡಿಕೊಂಡು ನಾವು ಹೋಗ್ತಾ ಇದ್ದೀವಿ. ಜಸ್ಟ್ ಅಲ್ಲಿಗೆ ಹೋಗ್ಬಿಟ್ಟು ಅದೆಲ್ಲ ಮಾಡಿಕೊಂಡು ನಾವು ವಾಪಸ್ ಬಂದ್ವಿ. ಚೆನ್ನಾಗೇ ಮಾಡಿದರು. ಏನಾದರೂ ಹೋಗೋರಾಗಿದ್ದರೆ ಹೋಗ್ಬೋದು. ಅಲ್ಲಿ ಅಜ್ಜರ ಮನೆ ಅಂತ ಹೇಳ್ಬೇಕು. ಅಜ್ಜರ ಮನೆ ಎಲ್ಲಿದೆ ಎಲ್ಲಿ ಅಂತ ಕೇಳಿದ್ರೆ ಹೇಳ್ತಾರೆ. ಬೋರ್ಡ್ ಬಂದುಬಿಟ್ಟು ಗಾಳೆಮ್ಮ ನಾಟಿ ವೈದ್ಯರು ಅಂತಂದೇನೋ ಹಾಕಿದ್ದಾರೆ. ಸೊ ಅಲ್ಲಿ ಹೋದರೆ ಡೆಫಿನೆಟ್ಲಿ ಕ್ಯೂರ್ ಆಗುತ್ತೆ. ಯಾಕಂದರೆ ಇವಾಗ ಹೋಗ್ತಾ ಇದ್ದೀವಲ್ಲ, ಅಮ್ಮಗೆ ಅಷ್ಟು ಪೇನು ಪೇನು ಅಂತ ಅಂತಿದ್ದವರು ಅಲ್ಲಿಂದ ವಾಪಸ್ ಬರಬೇಕಾದ್ರೆ ಪೇನ್ ಅಷ್ಟೊಂದಿಲ್ಲ ಅಂತ ಹೇಳಿ ಹೇಳಿದ್ರು. ಅವರಾಗ ಅವ್ರು ಹೇಳಿದ ಮೇಲೇ ನಾನು ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಕೂಡ ತುಂಬ ಹಾಸ್ಪಿಟಲ್ ಸುತ್ತಾಡಿ, ಹಾಸ್ಪಿಟಲೆಲ್ಲ ಇಂಜೆಕ್ಷನ್ ಮಾಡಿಸ್ಕೊಂಡು, ಟ್ಯಾಬ್ಲೆಟ್ಸ್ ಕೊಡಿಸ್ಕೊಂಡು, ಫೈನಲಿ ಇದಕ್ಕೆ ಬಂದಮೇಲೆ ನಮ್ಗೆ ರಿಸಲ್ಟ್ ಸಿಕ್ಕಿದ್ದು. ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆಯೇ ಇನ್ಮೇಲೆ ಡೈಲಿ ವ್ಲಾಗ್ಸು ಕೂಡ ಕಂಟಿನ್ಯೂ ಆಗುತ್ತೆ, ಮತ್ತು ಮನಿ ಸೇವಿಂಗ್ ಟಿಪ್ಸ್ ಕೂಡ ಕಂಟಿನ್ಯೂ ಆಗುತ್ತೆ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿದ್ದೀರಾ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ keep watching my channel. Have a nice day. Weather ಮಾತ್ರ ತುಂಬ ಚೆನ್ನಾಗಿತ್ತು, ಬಟ್ ಮೈಂಡ್ ಚೆನ್ನಾಗಿಲ್ಲ ಅಷ್ಟೇ. ಯಾಕಂದರೆ ನೂರಾ ಒಂದು ಟೆನ್ಷನ್ ತುಂಬಿಕೊಂಡು ಅಮ್ಮನ್ನ ಈ ಸ್ಥಿತಿಲಿ ಇಟ್ಕೊಂಡು ವೆದರ್ನ ಎಂಜಾಯ್ ಮಾಡೋದಕ್ಕಾಗಲ್ಲ. ಬೆಳಗ್ಗೆ ಆರೂವರೆಗೆ ನಾವು ಸ್ಟಾರ್ಟ್ ಮಾಡಿದ್ದು ಜರ್ನಿನ.
ಅಲ್ಲಿಗೆ ಹೋಗೋಷ್ಟರಲ್ಲಿ ಒಂದು ಎಂಟೂವರೆ ಒಂಬತ್ತು ಗಂಟೆ ಆಗ್ತಾ ಬಂತು. ಸೊ ಅಲ್ಲಿ ಹೋಗ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಮನೆಗೆ ವಾಪಸ್ ಆಗೋಷ್ಟರಲ್ಲಿ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಯಿತು. ಸೊ ನಾವೀಗ ಎಂಟ್ರಿ ಆಗಿರೋದು ಹರಪನಹಳ್ಳಿಗೆ ಎಂಟ್ರಿ ಆದ್ವಿ. ಇಲ್ಲಿಂದ ಇನ್ನೂ ಸ್ವಲ್ಪ ದೂರ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅವಾಗೇನು ವೀಡಿಯೋ ಶೂಟ್ ಮಾಡ್ಕೊಂಡು ಹೋಗಲಿಲ್ಲ, ಯಾಕಂದರೆ ನನಗೊಂಥರ ಭಯ ಇತ್ತು, ಏ ಹೇಗೆ ಮಾಡ್ತಾರೋ ಏನೋ ಅಂತ ಹೇಳಿ. ಯಾಕಂದ್ರೆ ನೈ ನಾಟಿ ವೈದ್ಯ ಆಗಿರೋದ್ರಿಂದ ಅದನ್ನು ಸ್ವಲ್ಪ ನರ ಹಿಡಿಯೋದಂಗೆಲ್ಲ ಮಾಡ್ತಿರ್ತಾರೆ. ಅದೆಲ್ಲಿ ತುಂಬ ಪೇನ್ ಆಗುತ್ತೋ ಅನ್ನೋದೊಂದು ಸ್ವಲ್ಪ ಭಯ ಪಟ್ಕೊಂಡು ನಾನು ದೂರನೇ ಇದ್ದೆ. ಬಟ್ ಅಷ್ಟೊಂದೇನು ಪೇನ್ ಮಾಡಲಿಲ್ಲ ಅವರು. ಮಾತಾಡ್ಕೊತಾನೆ ಎಲ್ಲ ನರ ಎಲ್ಲ ಹಿಡಿದು ಇದು ಮಾಡಿ ಎಲ್ಲ ಇದು ಮಾಡಿದರು. ಪರವಾಗಿಲ್ಲ, ಚೆನ್ನಾಗಿದ್ದಾರೆ. ಸೊ ನೋಡೋಣ, ನಾಳಿನ ವ್ಲಾಗಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Thank you for watching. Bye.